ಪತ್ರಕರ್ತರು ಯಾವುದೇ ಅಂಜಿಕೆಯಿಲ್ಲದೆ ಸತ್ಯವನ್ನು ಬರೆಯುವ ಮೂಲಕ ಸಮಾಜವನ್ನು ಸುಸ್ಥಿತಿಗೆ ತರಲು ಪ್ರಯತ್ನಿಸಬೇಕು ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ಪಾಂಡವಪುರ ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಪಾಂಡವಪುರ ತಾಲೂಕು ಘಟಕದ ಉದ್ಘಾಟನಾ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಅಧಿಕಾರಿಗಳು, ರಾಜಕಾರಣಿಗಳು ಹಾಗೂ ಸಾರ್ವಜನಿಕರ ನಡುವೆ ಪತ್ರಕರ್ತರು ಸೇತುವೆಯಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ನಮ್ಮಂತಹ ರಾಜಕಾರಣಿಗಳು ತಪ್ಪು ಮಾಡಿದಾಗ ತಿದ್ದಿ ಎಚ್ಚರಿಸುವ ಕೆಲಸ ಪತ್ರಕರ್ತರದ್ದು. ಇಂದಿನ ಪ್ರಜಾಪ್ರಭುತ್ವದಲ್ಲಿ ಪತ್ರಕರ್ತರ ಮಹತ್ವ ತುಂಬಾ ಪ್ರಮುಖವಾಗಿದೆ ಎಂದರು. ತಹಸೀಲ್ದಾರ್ ಎಸ್ ಸಂತೋಷ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಪತ್ರಕರ್ತರ ಹುದ್ದೆ ಅತ್ಯಂತ ಪರಮಶ್ರೇಷ್ಠದ ಹುದ್ದೆ. ಸಮಾಜದಲ್ಲಿ ನಡೆಯುವ ಎಲ್ಲ ಆಗು ಹೋಗುಗಳನ್ನು ತಿದ್ದುವ ಹೊಣೆ ಪತ್ರಕರ್ತರ ಕೈಯಲ್ಲಿ ಇರುತ್ತೆ. ಹೀಗಾಗಿ ಯಾವುದೇ ಮುಲಾಜಿಗೆ ಒಳಗಾಗದೆ ಪತ್ರಕರ್ತರು ಕಾರ್ಯನಿರ್ವಹಿಸಿದರೆ ಸಮಾಜಕ್ಕೆ ದೊಡ್ಡದಾದ ಕೊಡುಗೆಗಳನ್ನು ನೀಡಬಹುದು ಎಂದರು. ಸಂಘದ ರಾಜ್ಯಾಧ್ಯಕ್ಷ ಹುಲಿ ಅಮರ್ನಾಥ್ ಮಾತನಾಡಿ, ರಾಜ್ಯ ಸರ್ಕಾರದಿಂದ ಸಿಗುವಂತಹ ಬಸ್ ಪಾಸ್, ವಿಮೆ ಸೇರಿದಂತೆ ಅನೇಕ ಸೌಲಭ್ಯಗಳು ಪತ್ರಕರ್ತರಿಗೆ ಸಿಗುತ್ತಿಲ್ಲ. ಮಾಧ್ಯಮ ಪಟ್ಟಿಗೆ ಸೇರಿದ ಪತ್ರಕರ್ತರಿಗೆ ಈ ಎಲ್ಲ ಸೌಲಭ್ಯಗಳು ದೊರಕುತ್ತಿವೆ. ಹೀಗಾಗಿ ಸಂಘಟನೆ ಮೂಲಕ ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕ ಸಿ ಶಿವಕುಮಾರ್, ಮಂಡ್ಯ ಜಿಲ್ಲಾಧ್ಯಕ್ಷರಾದ ಬಿ ಕೃಷ್ಣ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅನಿಲ್ ಕುಮಾರ್, ಮೈಸೂರು ಜಿಲ್ಲಾಧ್ಯಕ್ಷ ವಿಜಯಕುಮಾರ್, ಪ್ರಧಾನ ಕಾರ್ಯದರ್ಶಿ ರೇವಣ್ಣ, ಜಿಲ್ಲಾ ಉಪಾಧ್ಯಕ್ಷ ಎಂ ರಾಜ್ಕುಮಾರ್, ಪೊಲೀಸ್ ನಿರೀಕ್ಷಕ ಶರತ್ ಕುಮಾರ್, ಉಪವಿಭಾಗೀಯ ಆಸ್ಪತ್ರೆ ಮುಖ್ಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಿ ಅರವಿಂದ್, ಬಿಜೆಪಿ ಅಧ್ಯಕ್ಷ ಧನಂಜಯ, ರೇಷ್ಮೆ ಇಲಾಖೆ ಸಹಾಯಕ ನಿರ್ದೇಶಕ ರವಿಕುಮಾರ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಮದನ್ ಕುಮಾರ್, ಉಪಾಧ್ಯಕ್ಷ ಬಿರ್ಶೆಟ್ಟಳ್ಳಿ ಮಧು, ಖಜಾಂಚಿ ಕೆಎನ್ ರವೀಂದ್ರಕುಮಾರ್, ಕಾರ್ಯದರ್ಶಿ ಕೃಷ್ಣ, ನಿರ್ದೇಶಕರಾದ ವಿಶ್ವನಾಥ್, ಎಚ್ ಪ್ರಕಾಶ್, ಎಚ್ಕೆ ಮಂಜುನಾಥ್, ಅಶ್ವಥ್, ಜಯದೇವು, ಲೋಕರಕ್ಷಕ ಪತ್ರಕರ್ತ ರಾಗಿಮುದ್ದನಹಳ್ಳಿ ನಾಗೇಶ್, ದಸಂಸ ಮುಖಂಡರಾದ ಡಿಕೆ ಅಂಕಯ್ಯ, ಗಿರಿಯಾರಳ್ಳಿ ಮೂರ್ತಿ ಸೇರಿದಂತೆ ಇತರರಿದ್ದರು.
ಸುಸ್ಥಿರ ಈ ಸಮಾಜದಲ್ಲಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮೂರು ಅಂಗಗಳ ಮೇಲೆ ಅತ್ಯಂತ ನಿಗಾ ಇಟ್ಟು ಕೆಲಸ ಮಾಡ್ತಕ್ಕಂಥದ್ದು ಪತ್ರಿಕಾ ರಂಗ. ಇದು ನಮ್ಮ ವಿಧಾನಸೌಧದ, ನಮ್ಮ ಪಾರ್ಲಿಮೆಂಟ್ ಮೇಲೆ ಇರ್ತಕ್ಕಂಥ ನಾಲ್ಕು ಸಿಂಹಗಳಲ್ಲಿ ಒಂದು ಶಾಸಕಾಂಗ, ಒಂದು ಕಾರ್ಯಾಂಗ, ಒಂದು ನ್ಯಾಯಾಂಗ ಹಾಗೂ ಒಂದು ಪತ್ರಿಕಾ ರಂಗ. ಮೂರು ಸಿಂಹಗಳು ಕಾಣ್ತವೆ, ಆದ್ರೆ ಇನ್ನೊಂದು ಸಿಂಹ ಯಾವ ಕಡೆಯಿಂದ ನೋಡಿದ್ರು ಕಾಣೋದಿಲ್ಲ, ಅದು ಹಿಂದೆ ಇರ್ತದೆ. ಪತ್ರಿಕೋದ್ಯಮದಲ್ಲಿ ಒಬ್ಬ ಪತ್ರಕರ್ತನಿಗೆ ಇವತ್ತು ಭದ್ರತೆ ಇಲ್ಲ. ಯಾವುದೇ ವಿಚಾರ ಆಗಲಿ, ಸತ್ಯವನ್ನ ತನಿಖಾ ವರದಿಯ ಮೂಲಕ ಹೊರತರ್ತಕ್ಕಂಥ ಒಬ್ಬ ಪತ್ರಕರ್ತನಿಗೆ ಸಮಾಜದಲ್ಲಿ ಭದ್ರತೆ ಇಲ್ಲ. ಇದು ಸರ್ಕಾರ ಆಳುವಂತ ಸರ್ಕಾರಗಳು ಗಮನಿಸಬೇಕು. ಯಾವುದೇ ಪತ್ರಕರ್ತ ಒಬ್ಬ ರಾಜಕಾರಣಿ ಆಗ್ಲಿ, ಒಬ್ಬ ಅಧಿಕಾರಿ ಆಗ್ಲಿ, ಅವನು ಫೇವರ್ ಆಗಿ ಬರೆದ್ರೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಅದೇ ಅವ್ರ ತಪ್ಪುಗಳನ್ನ ಗುರುತಚ್ಚಿ ಬರೆದಾಗ ಆತ್ಮಾವಲೋಕನ ಮಾಡ್ಕೊಳ್ಳೋದಿಲ್ಲ, ಅವನ ಮೇಲೆ ದ್ವೇಷ ಕಾರ್ತಾರೆ. ಇದು ಆ ಕ್ಷಣದಲ್ಲಿ ನಡೀತಕ್ಕಂಥ ಒಂದು ಸಮಾಜದ ಒಂದು ನಡವಳಿಕೆ ಇದು. ಹೀಗಾಗಿ ನೀವು ತನಿಖಾ ವರದಿಗಳ ಮೇಲೆ ಹೆಚ್ಚು ಪತ್ರಕರ್ತರು ಗಮನ ಹರಿಸಿ ಬಡವರ ಪರ, ರೈತರ ಪರ, ಶೋಷಿತರ ಪರ, ಅನ್ಯಾಯಕ್ಕೆ ಒಳಗಾದವರ ಪರವಾಗಿ ನಿಂತು ಆ ಒಂದು ಸನ್ನಿವೇಶವನ್ನ ನಿಭಾಯಿಸಿ ಅವರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡಿ ನನಗೆ.
ಪ್ರಮಾಣದಲ್ಲಿ ಸೇವೆ ಸೇರೋಕ್ಕೆ ಮುಂಚಿತವಾಗಿ ಕೆಲಸವನ್ನ ನಿರ್ವಹಣೆ ಮಾಡಿದ್ದೆ. ಜೊತೆಗೆ ದೂರದರ್ಶನದಲ್ಲಿ ಜಾನಪದ ಅಕಾಡೆಮಿಯ ಕಡೆಯಿಂದ ನಾವು ಹಲವಾರು ಕ್ಷೇತ್ರಗಳಲ್ಲಿರುವಂತಹ ಪ್ರತಿಭೆಗಳನ್ನು ಗುರುತಿಸಿ ಅದರ ಬಗ್ಗೆ ಮಾಹಿತಿಯನ್ನು ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ನಿರೂಪಕರಾಗೂ ಸಹ ನಾನು ಕೆಲಸವನ್ನು ನಿರ್ವಹಿಸಿದ್ದೆ. ಆ ಒಂದು ನಿಟ್ಟಿನಲ್ಲೇನೋ ನನ್ನನ್ನು ಇಷ್ಟೊತ್ತು ಹೆಚ್ಚು ಸಮಯ ನಿಮ್ಮ ಜೊತೆ ನನಗೆ ಕಳೀಲಿಕ್ಕೆ ನನಗೆ ಎಲ್ಲ ಒಂದು ರೀತಿಯಾದಂಥ ಅವಕಾಶಗಳನ್ನು ಸಿಕ್ಕಿದೆ. ನಾನು ಬಹಳ ಸಂತೋಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಹೆಚ್ಚು ಸಮಯವನ್ನು ಕಳೀತಾ ಇದ್ದೀನಿ. ಹಾಗಾಗಿ ನನ್ನ ಪಾಂಡವಪುರ ತಾಲೂಕಿನ ಈ ದಿವಸ ಏನು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಪದಗ್ರಹಣ ಮಾಡಿದ್ದಾರೆ, ಅವರೆಲ್ಲರಿಗೂ ನಾನು ಶುಭಾಶಯವನ್ನು ಕೋರ್ತಾ, ಮತ್ತೆ ನಮ್ಮ ತಾಲೂಕಿನಲ್ಲಿ ಮಾಧ್ಯಮ ಮಿತ್ರರು ನಾವೆಲ್ಲ ಒಂದು ರೀತಿ ಫ್ರೆಂಡ್ಲಿ ಅಟ್ಮಾಸ್ಫಿಯರ್. ನಮ್ಮ ಇಲ್ಲಿ ಅಧಿಕಾರಿಗಳ ಬಗ್ಗೆ ಎಲ್ಲರೂ ಮಾತನಾಡ್ತಾ ಮಾತನಾಡ್ತಾ ಒಂದೊಂದು ಅಂಶವನ್ನ ಕೋಟ್ ಮಾಡಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಪತ್ರಿಕೋದ್ಯಮ ನಮ್ಮ ಇಲಾಖೆಗಳ ಒಂದು ಅವಿಭಾಜ್ಯ ಅಂಗವಾಗಿ ಇದೆ ಅಂತೇಳಿ ನಾನಾದರೂ ಹೇಳಲಿಕ್ಕೆ ಭಾವಿಸ್ತೀನಿ. ಇಲಾಖೆ ಕಾರ್ಯಕ್ರಮಗಳ ಈಗಿನ ಒತ್ತಡ, ಈಗಿನ ಸಿಬ್ಬಂದಿ ಕೊರತೆ, ಇದನ್ನೆಲ್ಲ ನಾವು ಗಣನೆಗೆ ತಗೊಂಡ್ರೆ ನಾವು ಈ ಮೀಡಿಯಾವನ್ನು ಸಹ ನಮ್ಮ ಕೆಲಸ ಕಾರ್ಯಗಳಿಗೆ ಮತ್ತೆ ಸಾರ್ವಜನಿಕ ರೈತರಿಗೆ ಕೆಲವೊಂದು ವಿಷಯಗಳನ್ನು ತಲುಪಿಸೋದಕ್ಕೆ ನಾವು ಬಹಳ ವಿಶೇಷವಾಗಿ ಇದನ್ನು ಬಳಸ್ಕೊತಾ ಇದ್ದೀವಿ. ಉದಾಹರಣೆಗೆ ಒಂದೆರಡು ಅಂಶಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಸುಮಾರು ಒಂದು 11 ವರ್ಷನ ಸೇವೆಯಲ್ಲಿ ಸಲ್ಲಿಸ್ತಾ ಇದ್ದೇನೆ ರೇಷ್ಮೆ ಇಲಾಖೆಯಲ್ಲಿ ಅಧಿಕಾರಿಯಾಗಿ. ನಾನು ಬಂದಂಥ ದಿನಗಳಲ್ಲಿ ನಮ್ಮ ಇಲಾಖೆ ಮಾಹಿತಿಗಳನ್ನೇ ನಾವು ರೈತರಿಗೆ ತಲುಪಿಸ್ಬೇಕು ಅಂತ ಹೇಳಿದ್ರೆ ನಾವು ಬಹಳ ಸಾಹಸ ಪಡ್ತಿದ್ವಿ. ಹೇಗೆ ಅಂದ್ರೆ, ಈಗ ಒಂದು 10 ವರ್ಷದಲ್ಲಿ ಇಷ್ಟೊಂದು ದೊಡ್ಡದಾಗಿ ಮೀಡಿಯಾಗಳು ಇರಲಿಲ್ಲ. ನಾವು ಒಂದು ಸಣ್ಣ ಪುಟ್ಟ ವಿಚಾರವನ್ನು ಸಹ ಕರಪತ್ರಗಳನ್ನು ಮುದ್ರಿಸೋದ್ರ ಮೂಲಕ ಸಾರ್ವಜನಿಕ ರೈತರಿಗೆ ಮಾಹಿತಿಗಳನ್ನು ಹಂಚೋದು, ಈ ರೀತಿ ಕೆಲಸವನ್ನ ನಮ್ಮದೇ ಆದಂತ ಒಂದು ವಿವೇಚನೆಯಲ್ಲಿ ಮಾಡ್ತಾ ಇದ್ವಿ. ಅದಕ್ಕೊಂದು ಸಣ್ಣ ಒಂದು ಉದಾಹರಣೆ ಹೇಳ್ತೀನಿ. ನನಗೆ ಒಂದು ಸ್ವಲ್ಪ ಸ್ವಾರ್ಥನೂ ಇದೆ. ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ಇಲಾಖೆ ಬಗ್ಗೆ ಹೇಳಬೇಕು ಅಂತೇಳಿ, ನಾವು ಸಹ 2015-16ನೇ ಇಸ್ವಿನಲ್ಲಿ ನಮ್ಮ ರೇಷ್ಮೆ ಇಲಾಖೆಯಿಂದ ನಮ್ಮ ರೈತರನ್ನ ಕೋಲಾರ ಜಿಲ್ಲೆಗೆ ಪ್ರವಾಸಕ್ಕೆ, ಅಧ್ಯಯನ ಪ್ರವಾಸಕ್ಕೆ ಅಂತ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಅಲ್ಲಿರುವಂತಹ ರೈತರು ನಮಗಿಂತ ಹೆಚ್ಚು ತಂತ್ರಜ್ಞಾನಗಳನ್ನ ಬಳಸ್ಕೊಂಡು ಯಾವುದೇ ಒಂದು ಕೃಷಿಯನ್ನಾಗಲಿ ಮಾಡುವಂತಹ ಒಳ್ಳೊಳ್ಳೆ ರೈತರಿದ್ದಾರೆ. ಅವರನ್ನ ಭೇಟಿ ಮಾಡಿಸುವಂತಹ ಒಂದು ಕಾರ್ಯಕ್ರಮವನ್ನ, ಇಲಾಖೆ ಕಾರ್ಯಕ್ರಮವನ್ನ ನಾವು ಆಯೋಜಿಸ್ಕೊಂಡು ಕರ್ಕೊಂಡು ಹೋದ್ವಿ. ಅಲ್ಲಿ ಇರುವಂತ ತಂತ್ರಜ್ಞಾನ ಬಂದಂತ ಈಗ 40 ಜನ ಕರ್ಕೊಂಡು ಹೋಗಿದ್ವಿ. 40 ಜನದಲ್ಲಿ ಒಂದು 10 ಜನ 15 ಜನ ಅದನ್ನ ಅಳವಡಿಸ್ಕೊಂಡ್ರು, ಇನ್ನ 25 ಜನ ಅಳವಡಿಸ್ಕೊಳಕ್ ಆಗ್ಲಿಲ್ಲ. ಆದ್ರೆ ಅದನ್ನ ಏನ್ ಮಾಡಿದ್ವಿ ನಾವು ಅಂತ ಹೇಳಿದ್ರೆ, ಪತ್ರಿಕೆಗಳಲ್ಲಿ ಪ್ರಚಾರ ಮಾಡೋದು, ಮತ್ತೆ ಕರಪತ್ರಗಳನ್ನು ಮುದ್ರಿಸ್ಕೊಳ್ಳೋದು, ಈ ದೃಶ್ಯ ಮಾಧ್ಯಮಗಳನ್ನ ಬಳಸ್ಕೊಳ್ಳೋದು, ಆಗ CD ಕ್ಯಾಸೆಟ್ಗಳಿತ್ತು ಅದನ್ನ ಬಳಸ್ಕೊಳ್ಳೋದು, ಈ ರೀತಿ ಪ್ರಯತ್ನವನ್ನ ಮಾಡ್ತಿದ್ವಿ.
ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯ ವಿದ್ಯಮಾನಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ಶಿಕ್ಷಣ ವ್ಯವಸ್ಥೆಗೆ ಬೇಕಾದಂತಹ ಸವಲತ್ತುಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಏನೇನು ಕ್ರಮಗಳನ್ನು ಅನುಸರಿಸಬೇಕು, ಶಿಕ್ಷಣವನ್ನು ಹೇಗೆ ರೂಪಿಸಿಕೊಳ್ಬೇಕು, ಉದ್ಯೋಗವನ್ನು ಹೇಗೆ ರೂಪಿಸಿಕೊಳ್ಬೇಕು, ಆರ್ಥಿಕವಾಗಿ ನಾವು ಸಬಲರಾಗೋದಕ್ಕೆ ಏನು ಪರಿಶ್ರಮಗಳನ್ನು ಹಾಕಬೇಕು, ಮತ್ತೆ ಇದೇ ರೀತಿ ಎಲ್ಲ ರೀತಿಯ ವಿಷಯಗಳನ್ನ ಬಹುಶಃ ಪುಸ್ತಕಗಳಿಂದ ಮೊದಲೇ ಸಾರ್ವಜನಿಕವಾಗಿ ಪತ್ರಕರ್ತರು ಎಲ್ಲರೂ ಕೂಡ ಆ ಒಂದು ವಿಷಯವನ್ನು ಸಂಗ್ರಹಿಸಿ ಸಾರ್ವಜನಿಕರಿಗೆ ನೀಡ್ತಾ ಬಂದಿದ್ದಾರೆ. ಈ ಒಂದು ಪತ್ರಕರ್ತರ ಹುದ್ದೆ ಇದೆಯಲ್ಲ, ಅದು ಅತ್ಯಂತ ಪರಮಶ್ರೇಷ್ಠವಾದ ಹುದ್ದೆ ಇದು. ಯಾವುದೇ ಮುಲಾಜಿಗೆ ಒಳಗಾಗದೆ ಅವರು ಕಾರ್ಯನಿರ್ವಹಿಸಿದಲ್ಲಿ ಖಂಡಿತವಾಗಿ ನಮ್ಮ ಸಮಾಜಕ್ಕೆ ಏನು ಕೊಡುಗೆಗಳನ್ನು ಕೊಡಬೇಕು, ಏನು ತಪ್ಪುಗಳನ್ನು ತಿದ್ದುಕೊಳ್ಬೇಕು, ಯಾವ ರೀತಿ ಕ್ರಮ ವಹಿಸಿದರೆ ಇದು ಸರಿ ಹೋಗ್ತದೆ ಅಂತೇಳಿ ಅವರು ಮನದಟ್ಟು ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಕೆಲಸ ಆಗ್ತದೆ. ನಿಜಕ್ಕೂ ನಾನು ಕಂಡಂತೆ ಪಾಂಡವಪುರದಲ್ಲಿ ಇರ್ತಕ್ಕಂಥ ಪತ್ರಕರ್ತರು, ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪತ್ರಕರ್ತರು ಎಲ್ಲರನ್ನ ನಾನು ಗಮನಿಸಿದ್ದೇನೆ.
ಹಲವಾರು ವಿಷಯಗಳನ್ನ ಪ್ರಸ್ತುತವಾಗಿ ಪ್ರಕಟಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕತೆಯನ್ನು ಮೆರೆಯೋದನ್ನು ಕಾಣ್ತಾ ಇದ್ದೇನೆ ನಾನು. ಅದು ಯಾವುದೇ ವ್ಯಕ್ತಿಯಾಗಿರಲಿ, ಎಂಥದೇ ವಿಷಯಗಳಾಗಿರಲಿ, ಆ ವಿಷಯಗಳನ್ನ ನಿಜ ಸ್ಥಿತಿಯನ್ನ ಪ್ರಸ್ತುತಪಡಿಸೋದ್ರಲ್ಲಿ ಇವರು ಸಿದ್ಧಹಸ್ತರು ಅಂತ ನಾನಾದರೂ ಭಾವಿಸಿದ್ದೇನೆ. ಎಲ್ಲರೂ ಹೊಸದಾಗಿ ಪದಗ್ರಹಣಗಳನ್ನು ಮಾಡ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಶುಭವಾಗಲಿ. ಮತ್ತೆ ಇದೇ ರೀತಿ ನಿಮ್ಮ ನಿಷ್ಠುರತೆಯ ಬರಹಗಳು ಸಾರ್ವಜನಿಕರಿಗೆ ಎಚ್ಚರಿಕೆ ಗಂಟೆ ಆಗಲಿ ಅಂತ ಹೇಳ್ತಾ ನನಗೆ ಉದ್ಘಾಟನಾ ಭಾಷಣ ಮಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ.
ಸುದ್ದಿ ಹಬ್ಬಿಸಿ ಅದ್ರ ಬಗ್ಗೆ ಒಂದು ತಿಳುವಳಿಕೆ ಕಾರ್ಯಕ್ರಮ ಮಾಡೋದಕ್ಕೆ ನಮ್ಮ ಊರಿನ ಯಜಮಾನರುಗಳ ಸಮ್ಮುಖದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನನ್ನ ಪೂಜ್ಯ ಚಿಕ್ಕಪ್ಪನವರ ಶ್ರೀ ಪುಟ್ಟರಾಜಪ್ಪನ ನೇತೃತ್ವದಲ್ಲಿ ನ್ಯಾಯಯುತ ಅದು ತಡವಾಗಿ ಬಂದೆ, ಕ್ಷಮಿಸಬೇಕು ಅಂತ ಕೇಳ್ತಾ ಇದನ್ನ ನಮ್ಮ ನಾಗೇಶ್ ಅವರು ಮಾತಾಡ್ತಾ ಕೆಲವು ಮಾತುಗಳು ಕೇಳ್ಕೊಂಡೆ. ಈ ಪತ್ರಿಕಾ ಒಂದು ರಂಗ ನಿಜವಾಗ್ಲೂ ಬಹಳ ಇದು ಒಂದು ನಾವು ದೇವಸ್ಥಾನಕ್ಕೆ ಯಾವ ಸಂದರ್ಭದಲ್ಲಿ ಬಹಳ ಭಕ್ತಿಪೂರ್ವಕವಾಗಿ ಹೋಗ್ತೀವಿ, ಆ ರೀತಿ ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡಬೇಕು ಅಂತ ನಾನಾದ್ರೂ ಭಾವಿಸ್ತೇನೆ. ಯಾಕೆಂದ್ರೆ ಪತ್ರಿಕಾ ರಂಗಕ್ಕೆ ಒಂದು ಯಾವ್ದಾದ್ರು ಒಂದು ಆಫೀಸ್ಗೆ ಹೋದ್ರೆ ಈ ಪತ್ರಕರ್ತರು ಬಂದಿದ್ದಾರೆ ತಾಳಪ್ಪ ಅನ್ನೋದು ಭಯ ಇರಬೇಕು. ಆ ಭಯ ಇವತ್ತು ಹೋಗ್ಬಿಟ್ಟಿದೆ ಅಂತ ನಾನಾದ್ರೂ ಭಾವಿಸ್ತೇನೆ. ಯಾಕೆಂದ್ರೆ ನೋಡಿ, ಅಲ್ಲಿ ಬಂದಂತದ್ದು ಉದಾಹರಣೆಗೆ ನಮ್ಮ ಚಿನ್ಕುಳಿಗೆ ಬಂದಂತದ್ದು ಕೋಳಿ ಮಾಂಸನೇ. ಇದನ್ನ ಎಷ್ಟು ಕೆಟ್ಟ ಸುದ್ದಿಗಳು ಬೇಗ ಹೋಗ್ತವೆ ಅಂದ್ರೆ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾಯಿ ಮಾಂಸ ಇತ್ತು ಅಂತ ಏನು ಸತ್ಯಕ್ಕೆ ಬಹಳ ಹತ್ತಿರದಿಂದ ಪ್ರಕಟಣೆ ಮಾಡ್ತಾರೆ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾನೆ, ಸತ್ಯ ಅಸತ್ಯತೆ ಎರಡನ್ನೂ ಕೂಡ ಕಂಪಾರಿಸನ್ ಮಾಡಿ ತಾವು ಮಾಧ್ಯಮ ಪ್ರಕಟಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ನಾನು ಯಾವಾಗಲೂ ಕೂಡ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸೋದು ಬಹಳ ಅಪರೂಪ. ನಾನು ಮೊದಲು ಸದಸ್ಯನಾದ್ಮೇಲೆ ಫೆಬ್ರವರಿ 2ನೇ ತಾರೀಕಿಂದ ಕೆಲವು ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಮಾತಾಡಿ ಮಾತಾಡಿ ನಾನು ಮಾತಾಡ್ತಾ ಇದ್ದೀನಿ, ತಪ್ಪಾಗಿ ಯಾರು ಭಾವಿಸಬಾರ್ದು ಅಂತ. ತಮ್ಮಲ್ಲಿ ಏನು ಈ ಪತ್ರಿಕಾ ರಂಗ ಕೆಲಸ ಮಾಡ್ತದೆ, ನಾವು ಬಹಳ ಸಣ್ಣದು, ನಾವೆಲ್ಲ SLC ಮತ್ತು ನಾವು 92, 93ರಲ್ಲಿ ನಾವು SLC PUC ಓದ್ಬೇಕಾದ್ರೆ ಪತ್ರಿಕಾ ಒಂದು ಪೇಪರ್ ಬರ್ತದೆ ಅಂದ್ರೆ ಬಹಳ ಎತ್ತಾ ಇದೆ. ಇವತ್ತು ನಮ್ಮ ಬಹಳ ಅಧಿಕಾರಿಗಳು ಇರ್ಬೋದು, ಜನಸಾಮಾನ್ಯ ಇರ್ಬೋದು, ಪೊಲೀಸ್ನವರು ಮತ್ತೆ ಏನು ಒಂದು ಅಧಿಕಾರಿ ವರ್ಗ ಅದಕ್ಕಿಂತ ಹೆಚ್ಚಾಗಿ ಎದುರ್ಕೋತಾ ಇರೋ ಸಂದರ್ಭ ನಾವು ಬಹಳ ಕಾಣ್ತಾ ಇದ್ವಿ. ಆ ಒಂದು ಸಂದರ್ಭ ಬರ್ತದ ಅನ್ನೋದನ್ನ ನಾವು ಈಗ ಎಲ್ಲ ನಾವು ನೀವೆಲ್ಲ ಮಾಡ್ಬೇಕು ಅಂತ ಅನ್ನೋದು ನನ್ನ ಒಂದು ಅನುಭವದ ಮಾತು. ಯಾಕೆ ಅಂದ್ರೆ ಇವತ್ತು ಎಲೆಕ್ಟ್ರಾನಿಕ್ ಮಾಧ್ಯಮಕ್ಕಿಂತ ಪತ್ರಿಕಾ ಮಾಧ್ಯಮ ನಮಗೆ ಮೊದಲನೇದೇ ಪತ್ರಿಕಾ ಮಾಧ್ಯಮ, ಪ್ರಿಂಟಿಂಗ್ ಮೀಡಿಯಾ. ಈ ಪ್ರಿಂಟಿಂಗ್ ಮೀಡಿಯಾದಲ್ಲಿ ಒಂದು ಬಹಳ ಈಗಲೂ ಕೂಡ ಅದಕ್ಕೆ ಒಂದು ಅದೇ ಆದಂತ ಒಂದು ಗೌರವ ಇದೆ. ಆ ಗೌರವವನ್ನ ನಾವು ನೀವು ಎಲ್ಲ ಉಳಿಸ್ಕೊಂಡು ಹೋಗ್ಬೇಕು, ಸತ್ಯವನ್ನ ಬರಿಬೇಕು, ಅಸತ್ಯವನ್ನ ಬರಿಬಾರ್ದು ಅಂತ ತಮ್ಮ ಮೂಲಕ ಈ ಸಭೆಗೆ ಕರೆದು ನನ್ನ ಮಾತನಾಡಲು.
ಒಂದು ಘಟಕವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಈ ಎಲ್ಲ ಪತ್ರಕರ್ತ ಮಿತ್ರರು, ನಾನೊಂದು ಕಿವಿ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ ಮತ್ತು ನನಗೂ ಅದನ್ನು ಭಾವಿಸುತ್ತೆ. ವಸ್ತುನಿಷ್ಠ ಸುದ್ದಿಯನ್ನ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಈಗ ಏನಾಗಿದೆ, ಕೆಲವೊಂದು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ, ಇಲ್ಲಿ ಯಾರು ಪದಾಧಿಕಾರಿಗಳೆಲ್ಲ ಯಾರಿದ್ದೀರಿ, ನೀವೆಲ್ಲ ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಂತ ನಾನು ಆಶಿಸ್ತಾ, ನಿಮಗೆ ಗೊತ್ತಿರಂಗೆ ಪ್ರೆಸ್ಸನ್ನು the fourth pillar of democracy ಅಂತ ಹೇಳ್ತಾರೆ. ಇವಾಗ ಇನ್ನೂ ನಿಮಗೆ ಈಗಿನ ಸಮಯದಲ್ಲಿ ಹೇಳಿದ್ರು ಅಧ್ಯಕ್ಷರು ಮಾತಾಡ್ಬೇಕಾದ್ರೆ, ನಿಜ ಬರೆದ್ರೆ ಎಲ್ಲ ಬೇಜಾರು ಮಾಡ್ಕೋತಾರೆ, ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ. ಅದನ್ನ ಪಾಸಿಟಿವ್ ಫೀಡ್ಬ್ಯಾಕ್ ಅಂತ ನಾವು ತಗೊಳ್ಬೇಕಾಯ್ತದೆ. ನಮ್ಮಂಥವ್ರು ನಾವೇನು ಪವರಲ್ಲಿ ಇರ್ತೀವಿ, ನಾವೆಲ್ಲ ಸರಿ, ನಮಗೆ ಗೊತ್ತಿರೋಂಥದ್ದೇ, ನಾವೆಲ್ಲ ಸರಿನೂ ಎಲ್ಲ ಸರಿ ಮಾಡ್ತಾ ಇರ್ತೀವಿ. ನಿಮ್ಗಳಿಂದನೇ ನಾವು ತಪ್ಪುಗಳನ್ನ ಸರಿ ಮಾಡ್ಸೋಕ್ಕೆ ಸಾಧ್ಯ. I think ಪ್ರಜಾಪ್ರಭುತ್ವದಲ್ಲಿ ನೀವುಗಳು ನಮ್ಮನ್ನ ಕರೆಕ್ಟ್ ಮಾಡೋ ಜವಾಬ್ದಾರಿನೂ ನಿಮ್ಗಳಿಗಿದೆ. ಅದನ್ನ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರೇನು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ನಿಜ ಬರೀರಿ. ಯಾಕೆ ಅಂದರೆ ಬೇಜಾರಾಗ್ಬೋದೇನೋ, ಆದರೆ ನಾವು ಆನ್ಸರಬಲ್ ಟು ಪೀಪಲ್. ಜನರಿಗೆ ನಾವು ಏನು ಎಲ್ಲರೂ ಅಷ್ಟೇ, ನೀವುಗಳು ಅಷ್ಟೇ, ನಾವುಗಳು ಅಷ್ಟೇ. ಆದರೆ ಮಿಸ್ಇನ್ಫಾರ್ಮೇಷನ್ನ ಇವಾಗ ಈಗ ಡಿಜಿಟಲ್ ಮೀಡಿಯಾ ಇರೋದ್ರಿಂದ ಮಿಸ್ಇನ್ಫಾರ್ಮೇಷನ್ ಈಸಿಯಾಗಿ ಫ್ಲೋ ಆಗಕ್ಕೆ ಶುರು ಆಗುತ್ತೆ. ನಿಮಗೆಲ್ಲ ಗೊತ್ತಿರೋಂಥದ್ದು, ನೀವು ನ್ಯೂಸ್ ಬರೆಯೋಕ್ಕೆ ಮುಂಚೆನೇ ಆಗಲೇ ಎಲ್ಲ ಹರಿದಾಡ್ತಾ ಇರ್ತದೆ. ಆ ಮಿಸ್ಇನ್ಫಾರ್ಮೇಷನ್ ಏನಿದೆ ಅದನ್ನ ಸರಿಪಡಿಸೋ ನಿಟ್ಟಿನಲ್ಲಿ ತಾವುಗಳು ಏನು ಕೆಲಸ ಮಾಡೋಕ್ಕಾಗತ್ತೆ, ದಯವಿಟ್ಟು ಕೆಲಸ ಮಾಡಿ. ಮತ್ತೆ ಇನ್ನೂ ಒಂದೇನಂದ್ರೆ, ನೀವು ನಮ್ಮ ಬ್ರಿಡ್ಜ್, ಜನರ ಮತ್ತೆ ನಮ್ಮ ಏನು ನಾವು ಅಧಿಕಾರಿಗಳು ಪ್ಲಸ್ ನಾವು ರಾಜಕಾರಣಿಗಳು ಯಾರಿದ್ದೀವಿ, ನಮ್ಮ ಮಧ್ಯದಲ್ಲಿರೋ ಬ್ರಿಡ್ಜ್ ನೀವು. ಈ ಬ್ರಿಡ್ಜ್ನ ಫಿಲ್ ಮಾಡಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಡೋದಾಗ್ಲಿ ನಮ್ಗೆ ಇನ್ಫಾರ್ಮೇಶನ್ ಕೊಡೋದಾಗ್ಲಿ ನಿಮಗೆ ಅತ್ಯಂತ ಹೆಚ್ಚಿನ ಜವಾಬ್ದಾರಿ ಇದೆ. ಅದನ್ನ ದಯವಿಟ್ಟು ಟ್ರಾನ್ಸ್ಪರೆನ್ಸಿ ಇಟ್ಕೊಂಡು ಮಾಡಿ, ಏನು ಯಾರು ಮೊಲಾಜ್ ನೋಡ್ಬೇಡಿ ಅನ್ನೋದು ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಸತ್ಯ ಏನೈತೆ ಅದನ್ನ ಹೊರಗಡೆ ಹಾಕಿ ಅಂತ ಹೇಳ್ತಾ ಈ ಒಂದು ಏನು ಸಂಘ ಉದ್ಘಾಟನೆ ಮಾಡಿದ್ದೀರಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಂಡು ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ನಿಮ್ಮೆಲ್ಲರಿಗೂ ಧನ್ಯವಾದ.
ಪತ್ರಕರ್ತರು ಏನು ಅನ್ನೋದ್ರ ಬಗ್ಗೆ ಮಾತಾಡಿದ್ರು, ಸಿಂಹ ಅಂತಾನು ಮಾತಾಡ್ಬಿಟ್ರು. ಎಲ್ಲರೂ ನಾವೆಲ್ಲ ಕೂತಿರಲ್ಲ ಸಿಂಹ ಸಿಂಹ ಅಂದ್ರು. ಆದ್ರೆ ನಾನ್ ಮಾತ್ರ ಅದನ್ನ ಸಿಂಹ ಅಂತ ಒಪ್ಕೊಳ್ಳೋಕೆ ಇಷ್ಟಪಡಲ್ಲ.
ಯಾಕೆ ಅಂದ್ರೆ ನಾನು ಪತ್ರಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ, ಇವಾಗ ಸಂಘ ಕಟ್ಟಿದ್ದೀನಿ. ಈ ಸಂಘ ಕಟ್ಟೋದು ಸುಮ್ ಸುಮ್ನೆ ಅಂತ ಅನ್ಕೊಂಡು ಎಲ್ಲ ಮಾತಾಡ್ತೀರಾ ಅನ್ಕೋತಾರೆ. ಈ ಸಂಘದ ಉದ್ದೇಶ ಏನು ಅಂತಾನೂ ಯೋಚನೆ ಮಾಡಲ್ಲ. ಇಷ್ಟೋ ತನಕ ಎಲ್ಲಾರು ಮಾತಾಡೋದು ಕೇಳಿಸ್ಕೊಂಡ್ರು, ಎಲ್ಲಾರು ನೋಡಿದ್ರು, ಎಲ್ರು ತಿಳ್ಕೊಂಡಂಗೆ ಯಾರು ಇವಾಗ ಪತ್ರಕರ್ತರು ಇದ್ದಾರೆ, ಧೈರ್ಯವಾಗಿ ಹೇಳಿ ನಾನು ಸಿಂಹ ಅಂತ. ನಾಲ್ಕನೇ ಅಂಗ ಸಿಂಹ ಸಿಂಹ ಅಂದ್ರು, ನೀವು ಧೈರ್ಯವಾಗಿ ಹೇಳಿ ಹಂಗಾರೆ ಇಲ್ಲಿರೋ ಪತ್ರಕರ್ತರುಗಳಲ್ಲಿ ನಾನೊಬ್ಬ ಸಿಂಹ ನಿಜ ಅನ್ನೋದನ್ನ ಯಾರು ಒಪ್ಕೋತಾರೆ? ಯಾರು ಒಪ್ಕೊಳ್ಳಲ್ಲ. ಯಾಕೆ ಒಪ್ಕೊಳ್ಳಲ್ಲ ಅಂದ್ರೆ ಪತ್ರಕರ್ತರಿಗೆ ಎಷ್ಟು ತೊಂದರೆ ಆಗ್ತಿದೆ ಅನ್ನೋದನ್ನ ಪತ್ರಕರ್ತರಿಗೆ ಮಾತ್ರ ಗೊತ್ತು. ಪತ್ರಕರ್ತರ ಅಲ್ಲದವರು ನೀನ್ ಬಿಡಪ್ಪ, ನೀನ್ ಹೋಗಿದ ತಕ್ಷಣ, ನೀನ್ ನೋಡಿದ ತಕ್ಷಣ MLA ಕರ್ ಮಾತಾಡ್ಸ್ಬಿಡ್ತಾರೆ, MP ಕರ್ ಮಾತಾಡ್ಸ್ಬಿಡ್ತಾರೆ, ಅಧಿಕಾರಿಗಳು ನೀನ್ ನೋಡಿದ ತಕ್ಷಣ ಎದುರ್ಕೊಂಡ್ಬಿಡ್ತಾರೆ. ಇವರೆಲ್ಲರೂ ಎದುರ್ಕೋತಾರೆ, ಮನೇಲಿರೋರು ನಮ್ಮನ್ನ ಎದುರಿಸ್ತಾರೆ. ಯಾಕೆ? ಊಟ ಬಟ್ಟೆ ಇದಕ್ಕೆ ನಮ್ ಕಷ್ಟ ನಮಗ್ ಗೊತ್ತು. ಸಿಂಹ ಎಲ್ಲ ಆದ್ವಿ ನಾವು, ಎಲ್ಲೂ ಆಗಿಲ್ಲ. ನಾವು ಸಂಘ ಕಟ್ತಾರ ಉದ್ದೇಶ ಏನು? ಸಂಘದ ಬಗ್ಗೆ ಯಾಕೆ ಮಾತಾಡ್ತಿದೀವಿ? ಸಂಘ ಕಟ್ಟರ ಉದ್ದೇಶ ಪತ್ರಕರ್ತರಿಗೆ ಸರಿಯಾದ ಸವಲತ್ತುಗಳು ಸಿಗ್ತಾ ಇಲ್ಲ ಅಂತ. ಎಷ್ಟೋ ಜನ ನೋಡಿದೀರಾ, ಎಷ್ಟೋ ಕಡೆ ನಾನು ಮಾತಾಡಿದ್ದೀನಿ, ಪತ್ರಕರ್ತರಿಗೆ ತಾರತಮ್ಯ. ಸಂಘಟನೆಗಳು, ಪತ್ರಕರ್ತರ ಸಂಘಟನೆಗಳು ಸುಮಾರಿದೆ. ಎಷ್ಟೋ ಕಡೆ ನೋಡಿದೀರಾ, ಕೇಳಿದೀರಾ, ಎಷ್ಟೋ ಸಂಘಟನೆಗಳು ನಾವು ಸೀನಿಯರು, ನಮ್ಮ ಸಂಘಟನೆ ದೊಡ್ಡದು ಅಂತ ಅಂದ್ಬಿಟ್ಟು ಎಲ್ಲಾರ ಹತ್ರ ಹೋಗೋ ಮಾತಾಡ್ತಾರೆ. ಅದ್ಯಾವುದೋ ಹೊಸ್ತ ಬಂದ್ಬಿಡೋ ಸಂಘಟನೆ ಇದು, ಹಂಗೆ ಹಿಂಗೆ ಅಂತ. ನಾವ್ ಅಲ್ಲೇ ಗೆದ್ದೋ ಅಂತ ಅರ್ಥ. ಮೊದಲನೇ ಗೆದ್ದಿದ್ ನಾವೆಲ್ಲಿ ನಮ್ಮ ಸಂಘಟನೆಗೆ ಸದಸ್ಯರಾಗ್ತಾ ಇದೀವಲ್ಲ, ಅಲ್ಲೇ ಬೇರೆ ಸಂಘಟನೆಯವರು ನಮ್ಮ ಸಂಘಟನೆ ಬಗ್ಗೆ ಮಾತಾಡಿದಾಗಲೇ ನಮ್ಮ ಸಂಘಟನೆ ಗೆಲ್ತು ಅಂತ ಮೊದಲನೇದು. ಎರಡನೇದು, ನಾವು ಪತ್ರಕರ್ತರು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಬೇಡಿಕೆಗಳನ್ನ ಇಡ್ತೀವಿ. ಏನೇನ್ ಬೇಡಿಕೆಗಳು ಇಡ್ತೀವಿ? ಆರೋಗ್ಯ ವಿಮೆ ಬೇಕು, ಪಾಸ್ ಬೇಕು, ಮತ್ತು ಇನ್ನಿತರ ಅದು ಇದು ಬೇಕು ಅಂತ ಕೇಳ್ತೀವಿ. ನಿಮ್ಗೆ ಗೊತ್ತಿರಂಗೆ ನಮ್ಮ ಮುಖ್ಯಮಂತ್ರಿಗಳು ನೇರವಾಗಿ ಬಜೆಟ್ ನಲ್ಲೂ ಹೇಳಿದ್ದಾರೆ, ಗ್ರಾಮೀಣ ಪಾಸ್ ಕೊಟ್ಟಿದ್ದಾರೆ ಅಂತ, ಕೊಟ್ಟಿದ್ದೀವಿ ಅಂತ. ಗ್ರಾಮೀಣ ಪತ್ರಕರ್ತರಿಗೆ ಉಚಿತವಾಗಿ ಪಾಸ್ ವಿತರಣೆ. ಎಷ್ಟು ಜನ ಪತ್ರಕರ್ತರು ಹಾಗಾದ್ರೆ ಗ್ರಾಮೀಣ ಪಾಸ್ ಉಚಿತವಾಗಿ ಪಡಿತಾ ಇದ್ದೀರಾ ಹೇಳಿ? ಈಗೆಲ್ಲ ಬಂದಿರೋರೆಲ್ಲ ಪತ್ರಕರ್ತರೇ ಅಲ್ವಾ ಇಲ್ಲಿ? ಅದ್ರಲ್ಲಿ ಎಷ್ಟು ಜನ ಪತ್ರಕರ್ತರು ಗ್ರಾಮೀಣ ಪಾಸ್ನ ಪಡಿತಾ ಇದ್ದೀವಿ. ಹೇಳ್ಕೊಳಕ್ ನಾವು ಪತ್ರಕರ್ತರು ಪತ್ರಕರ್ತರು ಅಂತೀವಿ, ಎಲ್ಲಾ ತರ ನಾವು ಇದೀವಿ ಅಂತ ಹೇಳ್ತೀವಿ. ಆದರೆ ನಮ್ಯಾರಿಗೂ ಸಹ ಪಾಸ್ ವಿತರಣೆ ಆಗಿಲ್ಲ. ಕಾರಣ, ಆದರೆ ಏನಂತಾರೆ, ದೇವರು ವರ ಕೊಟ್ರು ಪೂಜಾರಿ ವರ ಕೊಡಲ್ಲ. ಸಿಎಂ ಅವರು ಉಚಿತ ಪಾಸ್ ಕೊಟ್ಟಿದ್ದೀವಿ ಅಂತಾರೆ ಗ್ರಾಮೀಣ ವಿಭಾಗಕ್ಕೆ. ಆದರೆ ವಾರ್ತಾ ಇಲಾಖೆಯವರು ನಿಮಗಲ್ಲ ಅಲ್ಲ ರೀ, ನೀವು ಮಾಧ್ಯಮ ಪಟ್ಟಿ ಇರಬೇಕು ನಿಮ್ಮ ಪತ್ರಿಕೆ ಮತ್ತು ಅಕ್ರಿಡೇಷನ್ ಕಾರ್ಡ್ ಇರಬೇಕು, ಅಂತವ್ರು ಮಾತ್ರ ಪಾಸ್ ಕೊಡ್ತಾ ಇದೀವಿ ಅಂತಾರೆ. ಮತ್ತು ಆರೋಗ್ಯ ವಿಮೆನೂ ಅಷ್ಟೇ, ಯಾರು ಕೊಡ್ತಾ ಇದೀವಿ ಅಂತಾರೆ, ಅಕ್ರಿಡೇಷನ್ ಕಾರ್ಡ್ ಇರಬೇಕು. ನಮ್ಮಲ್ಲಿ ಇವತ್ತು ಎಷ್ಟು ಜನ ಪತ್ರಿಕೆಯನ್ನು ನಾವು ಪತ್ರಿಕೆಯರು ಅಂತ ಹೇಳ್ಕೊಂಡು ಓಡಾಡ್ತಾ ಇದಾರೆ, ಅವರಲ್ಲಿ ಎಷ್ಟು ಜನದ ಹತ್ರ ಅಕ್ರಿಡೇಷನ್ ಕಾರ್ಡ್ ಇದೆ? ಇಲ್ಲಿರೋದ್ರಲ್ಲಿ ಯಾರ ಹತ್ರ ಅಕ್ರಿಡೇಷನ್ ಕಾರ್ಡ್ ಇದೆ? ನನಗೆ ಗೊತ್ತಿರಂಗೆ ಇದೆಯಾ ಬ್ರದರ್? ಮೂರಂಗ ಕಾಣಿಸ್ತಿದೆ, ನಾಲ್ಕನೇ ಅಂಗ ಕಾಣಿಸ್ತಾ ಇಲ್ಲ. ಇಲ್ಲಿ ಕಾಣಿಸ್ತಾ ಇರೋದ್ರಿಂದಲೇ ನಮ್ಗೆ ಯಾವುದೇ ರೀತಿಯ ಸವಲತ್ತುಗಳು ಸಿಗ್ತಿಲ್ಲ. ಆ ಸವಲತ್ತುಗಳು ಸಿಗೋಕ್ಕೋಸ್ಕರನೇ ಈ ಸಂಘ ನಾವು ಕಟ್ತಾ ಇರೋದು. ನಾಲ್ಕನೇ ಸಿಂಹ ಕಾಣಿಸ್ಬೇಕು, ಹೇಳ್ಕೊಳಕ್ ಮಾತ್ರ ಸಿಂಹ ಅಲ್ಲ, ನಾವು ಜನತೆ ಕಾಣಿಸ್ಬೇಕು. ಯಾರು ಸಹ ನೀವು ನೋಡಿ, ಈಗ ದೊಡ್ಡ ದೊಡ್ಡ ಪತ್ರಿಕೆಗಳಿಗೆ ಜಾಹೀರಾತುಗಳು ಲಕ್ಷಗಟ್ಟಲೆ ಸಿಗುತ್ತೆ. ನೀವು ಆ ಪತ್ರಿಕೆಯ ಸಂಪಾದಕರು ಮತ್ತು ಮುಖ್ಯ ವರದಿಗಾರರುಗಳು ಏನ್ರ ಓಡಾಡ್ತಾರೆ ಅಂತ ನೋಡಿ, ಅವರು ಯಾವುದೇ ಗ್ರಾಮೀಣ ಬಸ್ಸಲ್ಲಿ ಓಡಾಡೋದೇ ಇಲ್ಲ. ಅವರು ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಸವಲತ್ತುಗಳನ್ನು ತಗೊಳ್ಳಲ್ಲ. ಅವರು ಓಡಾಡೋದಾದ್ರು ಬೆನ್ಸ್ ಕಾರು, ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡ್ತಾರೆ. ಆದ್ರೆ ಅವ್ರನ್ನ ಹೊಟ್ಟೆ ತುಂಬಿಸುವಂತ ನಾವು ಪತ್ರಕರ್ತರು, ವರದಿ ಮಾಡುವಂತ ನಾವು ಇನ್ನೂ ನಡ್ಕೊಂಡೇ ಓಡಾಡ್ತಾ ಇದ್ದೀವಿ. ಇನ್ನು ನಮ್ ಜೊತೆ ದುಡ್ಡಲ್ಲಿ ಪೆಟ್ರೋಲ್ ಹಾಕೊಂಡೇ ಓಡಾಡ್ತಾ ಇದ್ದೀವಿ.